ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.
ಸರ್, ಈಗ ಸಾಕಷ್ಟು ಪ್ರಯೋಗಗಳಲ್ಲಿ ಗೊಂಬೆಗಳನ್ನ ಬಳಸೋವುಗಳನ್ನ ನೋಡಿರ್ತೀವಿ.
ಗೊಂಬೆಗಳು, ಹಾಂ
ಗೊಂಬೆಗಳನ್ನ ಮಾಡ್ತಾರೆ, ಮಣ್ಣಲ್ಲೂ ಮಾಡ್ತಾರೆ, ಮರದಲ್ಲೂ ಮಾಡ್ತಾರೆ, ಬೇರೆ ಬೇರೆ ಒಂದಷ್ಟು ಮೂಲಿಕೆ ಬೇರೆ ಐಟಮ್ಸ್ಗಳನ್ನ ಬಳಸಿ ಸೊ ಒಂದು ಗೊಂಬೆನ ತಯಾರು ಮಾಡಿ ಕೆಲವೊಂದು ಆಹಾರ ತಿನ್ನೋ ಆಹಾರದಲ್ಲೇ ಬೊಂಬೆಗಳು ಮಾಡಿ ಪ್ರಯೋಗಗಳು ಮಾಡಿರೋವು.
ಹೌದು. ಹ್ಞೂ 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 ಹ್ಞೂ
ಏನಕ್ಕೆ ಈ ಬೊಂಬೆಗಳನ್ನ ಮಾಡಿ ಪ್ರಯೋಗಗಳು ಮಾಡೋದು? ಕೆಲವೊಂದು ವಿಚಾರಗಳಲ್ಲಿ ಆ ಬೊಂಬೆಗಳು ಕೂಡ ಇವ್ರ ಜೊತೆ ಮಾತಾಡ್ತವೆ ಅನ್ನೋ ವಿಚಾರ ಐತೆ.
ಹ್ಞೂ.
ಸೊ ಅವುಗಳನ್ನ ಕೇಳಿದ್ದೀವಿ. ಸೊ ಈ bombe prayoga, ಬೊಂಬೆಗಳನ್ನ ಉಪಯೋಗಿಸ್ಕೊಂತ ಏನೋ ಒಂದು ಪ್ರಯೋಗಗಳು ಯಾವ ರೀತಿ ಆಗುತ್ತೆ, ಯಾವೆಲ್ಲ ಒಂದು ಕೆಲಸಗಳಿಗೆ ಈ bombe ಪ್ರಯೋಗಗಳನ್ನ ಬಳಸ್ತಾರೆ, ಸೊ ಇದು ಎಷ್ಟು ಸತ್ಯ ಇದೆ, ಇದರಲ್ಲಿ ಏನಾದರೂ ಮೋಸ ಇದೆಯಾ, ಇದ್ರ ಬಗ್ಗೆ ತಿಳಿಸಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅರವಿಂದ್ ಸರ್, ವಿಶೇಷವಾಗಿ ಗೊಂಬೆಗಳ ಪ್ರಯೋಗ. ಈಗ ನೀವು ದೇವಸ್ಥಾನಕ್ಕೆ ಹೋದರೆ ಒಂದು ಮೂರ್ತಿಯನ್ನು ನೋಡ್ತೀರ, ಆಂಜನೇಯನೋ ಈಶ್ವರನೋ ಪಾರ್ವತಿನೋ ಯಾವುದಾದ್ರು ಇರುತ್ತೆ ಅಲ್ವಾ?
ವಿಗ್ರಹ. ಹಾಂ ಹಾಂ. ಹ್ಞೂ
ನಿಮಗೆ ತುಂಬ ಭಕ್ತಿ ಬರುತ್ತೆ, ಆ ಅಲಂಕಾರ ಪೂಜೆಗಳು ಅದೆಲ್ಲ ನೋಡಿ ತುಂಬ ಭಕ್ತಿ ಬರುತ್ತೆ ನಿಮಗೆ ಅಲ್ವಾ?
ಹ್ಞೂ ಹ್ಞೂ ಹ್ಞೂ
ಸೊ ಅದೇ ಥರನೇ ತಾಂತ್ರಿಕದಲ್ಲಿ ಮಾಂತ್ರಿಕದಲ್ಲಿ ಯಾವುದಾದ್ರೂ ಒಂದು ಶಕ್ತಿನ ಒಂದು ಕಡೆ ಇಡಬೇಕು ಅಂದರೆ ಅದನ್ನು ಏನಾದರೂ ಒಂದು ಯಾರಿಗಾದ್ರೂ ಏನಾದರೂ ತೊಂದರೆ ಮಾಡಬೇಕು ಅಥವಾ ಏನಾದರೂ ಒಳ್ಳೇದು ಮಾಡಬೇಕು, ಏನಾದರೂ ಮಾಡಬೇಕು ಅಂದರೆ ಆ ಎನರ್ಜಿ ಬೇಕಲ್ಲ ಅಲ್ವಾ?
ಹ್ಞೂ ಹ್ಞೂ ಬೇಕು
ಆ ಎನರ್ಜಿಯನ್ನು ಇಡಬೇಕು ಅಂದರೆ ಅದನ್ನು ಎಲ್ಲಿ ಇಡ್ತಾರೆ ಅಂದರೆ ಒಂದು ಪ್ರತಿಮೆ ಅಂತ ಹೇಳಿ ಕರಿತೀವಿ. ನೀವು ಗೊಂಬೆ ಅಂತೀರಾ, ನಾವು ಪ್ರತಿಮೆ ಅಂತೀವಿ.
ಹ್ಞೂ ಹ್ಞೂ
ಆ ಪ್ರತಿಮೆಯಲ್ಲಿ ಇಡ್ತಾರೆ.
ಹ್ಞೂ ಹ್ಞೂ
ಆ ಪ್ರತಿಮೆಯಲ್ಲಿ ಇಟ್ಟು ಆ ಪ್ರತಿಮೆನ ನಾಶ ಆದರೂ ಮಾಡ್ತಾರೆ, ಇಲ್ಲ ಒಳ್ಳೇದಾದರೂ ಮಾಡ್ತಾರೆ, ಕೆಟ್ಟದಾದರೂ ಮಾಡ್ತಾರೆ. ಇದೆರಡೂ ಇದೆ ಇದರಲ್ಲಿ. ಈಗ ತಾಂತ್ರಿಕದಲ್ಲಿ ಬರೀ ಕೆಟ್ಟದೇ ಮಾಡಬೇಕು ಅನ್ನೋದೇನಿಲ್ಲ, ಒಳ್ಳೆಯದನ್ನು ಮಾಡುವಂಥದ್ದಿದೆ.
ಹ್ಞೂ ಹ್ಞೂ ಹ್ಞೂ
ಈಗ ಉದಾಹರಣೆಗೆ ನಾವು UKಲಿ ಒಬ್ಬರು ತುಂಬ ಒಳ್ಳೆಯ ಒಬ್ಬರು ಡಾಕ್ಟ್ರ್ ಇದ್ದರು UKಲಿ.
ಹ್ಞೂ ಹ್ಞೂ
ಇಲ್ಲಿ ವಯಸ್ಸಾದ ತಂದೆ ತಾಯಿ ಇಲ್ಲಿದ್ದಾರೆ. ಅಲ್ಲಿ ಆ ಡಾಕ್ಟ್ರಿಗೆ ತುಂಬ ಪ್ರಾಬ್ಲಮ್ ಆಯಿತು, ಆಯಿತಾ? ಆ ಡಾಕ್ಟ್ರದ್ದು ಒಂದು ಫೋಟೋ, ಒಂದಷ್ಟು ಬಟ್ಟೆ ಎಲ್ಲ ತಗೊಂಡು ಅವರಿಗೆ ಆ ತೊಂದರೆಗಳೇನಿದೆ ಅದನ್ನು ನಾವು ಇಲ್ಲಿಂದಾನೇ ಕ್ಲಿಯರ್ ಮಾಡಿದ್ವಿ ಗೊಂಬೆ ಮುಖಾಂತರ. ಆ ಪ್ರತಿಮೆ ಅಂತ ಏನು ಹೇಳ್ತೀವಿ, ಪ್ರಯೋಗ, ಆ ಪ್ರಯೋಗದ ಮುಖಾಂತರ ಕ್ಲಿಯರ್ ಮಾಡಿದ್ವಿ.
ಹ್ಞೂ ಹ್ಞೂ
ಗೊಂಬೆಗಳು ಮಾತಾಡುತ್ತೆ.
ಮಾತಾಡ್ತವ? ಸೊ ನಾವೇ ಮಾಡಿರೋ ಬೊಂಬೆಗಳು.
ನಾವೇ ಮಾಡಿರೋ ಗೊಂಬೆಗಳು ಮಾತಾಡುತ್ತೆ.
ಹ್ಞೂ
ಹೆಂಗೆ ಮಾತಾಡುತ್ತೆ ಅಂದರೆ, ನಾವು ಅದಕ್ಕೆ ಕೊಡುವಂಥ ಒಂದು ತಾಂತ್ರಿಕ ಶಕ್ತಿ, ಮಾಂತ್ರಿಕ ಶಕ್ತಿ, ಯಾಂತ್ರಿಕ ಶಕ್ತಿ, ಅದು ಕೊಡುವಂಥ ಆಹಾರ, ಅದೆಲ್ಲ ಅದು ತಗೊಂಡು, ಆಯಿತಾ, ಅದಕ್ಕೊಂದು ಶಕ್ತಿ ಕೊಟ್ಟ ಮೇಲೆ ಇಡೀ ವರ್ಲ್ಡಲ್ಲಿ ಕೆಲವರು ಕೇಳ್ತಾರೆ, ಅವ್ರು ಅಲ್ಲಿದ್ದಾರೆ, ನಾವು ಇಲ್ಲಿದ್ದೀವಿ, ಹೆಂಗೆ ಅದು ಹೆಂಗಾಗುತ್ತೆ ಅಂತ ಕುತೂಹಲ ಇರುತ್ತೆ ಅವ್ರಿಗೆ.
ಹೌದು,
ಹೆಂಗೆ ಕ್ಲಿಯರ್ ಆಗೋಯ್ತಿದು ಅಂತ. ಆದರೆ ಆ ಒಂದು ಶಕ್ತಿ ಅಂತಕ್ಕಂಥದ್ದು ಇವಾಗ ನಮಗೆಲ್ಲ ಫ್ಲೈಟ್ ಬೇಕು, ಏರೋಪ್ಲೇನ್ ಬೇಕು, ಎಲ್ಲ ಬೇಕು. ಅದಕ್ಕೆಲ್ಲ ಏನಿಲ್ಲ, ಇಡೀ ಬ್ರಹ್ಮಾಂಡದಲ್ಲಿ ಎಲ್ಲಿ ಬೇಕಾದ್ರೂ ತಿರುಗುವಂಥ ಶಕ್ತಿ ಇರುತ್ತೆ. ಸೊ ಹಾಗಾಗಿ ಆ ಶಕ್ತಿಯ ಮುಖಾಂತರ ಅಲ್ಲಿ ಹೋಗಿ ಅವರಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ಕ್ಲಿಯರ್ ಮಾಡೋಕ್ಕೆ ಇದು ಒಳ್ಳೆಯ ರೀತಿಯಲ್ಲಿ. ಇನ್ನು ಕೆಟ್ಟ ರೀತಿಯಲ್ಲಿ ಅಂದರೆ ಪ್ರಯೋಗದ ಮುಖಾಂತರ ಆ ವ್ಯಕ್ತಿಯ ಒಂದು 5 ಚಿಹ್ನೆಗಳನ್ನ ಬಳಸ್ಕೊಂಡು, ಚಿಹ್ನೆ ಅಂದರೆ ತಲೆ ಕೂದಲು, ಫೋಟೋ ಅಂಥವೆಲ್ಲ ಬಳಸ್ಕೊಂಡು ಅವನಿಗೆ ಕೈ ಕಾಲು ತೊಂದರೆ ಮಾಡುವಂಥದ್ದು, ತಲೆ ತೊಂದರೆ ಮಾಡುವಂಥದ್ದು, ಇಂಥದ್ದೆಲ್ಲ ಮಾಡೋದು ಮಾಂತ್ರಿಕ ರೀತಿಯಲ್ಲಿ ಇರುತ್ತೆ. ಈ ಥರ ಒಳ್ಳೇದು ಮಾಡೋದು ಇದೆ, ಕೆಟ್ಟದ್ದು ಮಾಡೋದು ಇದೆ. ಅದನ್ನು ಏನೇ ಮಾಡಬೇಕಾದ್ರೂ ಅದಕ್ಕೆ ಒಂದು ಮೇಯ್ನಾಗಿ ಮುಖ್ಯವಾಗಿರ್ತಕ್ಕಂಥ ವಸ್ತು ಯಾವುದು ಅಂದರೆ ಗೊಂಬೆ ಪ್ರತಿಮೆ, ಗೊಂಬೆ ಬೇಕು.
ಬೇಕು,
ಆ ಗೊಂಬೆಯನ್ನು ಏನು ಮಾಡ್ತಾರೆ, 5 ಹಿಟ್ಟುಗಳನ್ನ ಹಾಕಿ ಮಾಡ್ತಾರೆ, 5 ಥರ ಹಣ್ಣುಗಳನ್ನ ಹಾಕಿ ಮಾಡ್ತಾರೆ, ಪ್ರಾಣಿ ಪಕ್ಷಿಗಳ ಒಂದು ರಕ್ತವನ್ನು ಇಟ್ಕೊಂಡು ಮಾಡ್ತಾರೆ, ಗಿಡಮೂಲಿಕೆಗಳಿಂದ ಮಾಡ್ತಾರೆ. ಸೊ ಬೇಕಾದಷ್ಟು ಟೈಪಲ್ಲಿ ಆ ಗೊಂಬೆಗಳನ್ನ ಮಾಡ್ತಾರೆ. ಮಾಡಿ ಅದಕ್ಕೆ ಜೀವವನ್ನು ಕೊಡ್ತಾರೆ. ಅಂದರೆ ಯಾವುದ್ರ ಮುಖಾಂತರ? ಯಂತ್ರದ ಮುಖಾಂತರ, ಮಂತ್ರದ ಮುಖಾಂತರ ಜೀವವನ್ನು ಕೊಡ್ತಾರೆ. ಮತ್ತು ಅದನ್ನು ಅಗ್ನಿಲಿ ಹಾಕೋದ, ಇಲ್ಲ ನೀರಲ್ಲಿ ಬಿಡೋದ, ಆಯಿತಾ, ಸೊ ಇಲ್ಲ ಭೂಮಿ ಒಳಗಡೆ ಹೂತಾಕೋದ, ಇವೆಲ್ಲ ಮಾಡ್ತಾರೆ. ಇವಾಗ ಒಂದು ದೊಡ್ಡ ಪ್ರೇತ ಇರುತ್ತೆ, ಆ ಪ್ರೇತನ ಹಿಡಿದು ಆ ಗೊಂಬೆ ಒಳಗಡೆ ಹಾಕಿ ಅದನ್ನು ಭೂಮಿ ಒಳಗಡೆ ಹೂತಾಕ್ಬಿಡ್ತಾರೆ. ಪ್ರೇತ ಬಂಧನ ಪ್ರಯೋಗ ಅಂಥೇಳಿ ಕರೀತಾರೆ. ಹಾಗಾಗಿ ಈ ಗೊಂಬೆಗಳಲ್ಲಿ ಇರುವಂಥ ಎನರ್ಜಿಗಳು ಏನು ಅಂತ ಹೇಳಿದ್ರೆ, ಅದು ಪಾಸಿಟಿವ್ ಎನರ್ಜಿ ಕೊಟ್ಟರೆ ಪಾಸಿಟಿವ್ ಆಗಿ ಕೆಲಸ ಮಾಡುತ್ತೆ, ನೆಗೆಟಿವ್ ಕೊಟ್ಟರೆ ನೆಗೆಟಿವ್ ಆಗಿ ಕೆಲಸ ಮಾಡುತ್ತೆ. ಒಬ್ರು ಯಾರೋ ಒಬ್ಬರು ಇಲ್ಲಿ ಸುಮಾರು ವರ್ಷಗಳ ಹಿಂದೆ ಇಲ್ಲಿ ಇಂಡಿಯಾದಲ್ಲಿ ತಾಯಿ ಇದ್ದಾರೆ, ಅವರು ಸ್ವಿಟ್ಜರ್ಲ್ಯಾಂಡ್ ಹತ್ರ ಒಂದು ಚಿಕ್ಕದೊಂದು ಪ್ರದೇಶ ಅದು, ಅಲ್ಲಿದ್ದಾರೆ. ಅಲ್ಲಿ ಗಂಡ ಹೆಂಡತಿ ಇದ್ದಾರೆ. ಇಲ್ಲಿ ಅವರು ಇವ್ರನ್ನ ತಾಯಿನ ನೋಡೋಕೆ ಬರ್ತಾ ಇಲ್ಲ, ತಾಯಿ ಜೊತೆ ಮಾತಾಡ್ತಾ ಇಲ್ಲ, ಯಾಕಂದರೆ ಹೆಂಡತಿದ ಕಾಟ ಜಾಸ್ತಿ. ಆಮೇಲೆ ಏನಾದ್ರು ತಾಯಿ ಏನು ಮಾಡಿದ್ರು, ಎಲ್ಲ ಕಡೆ ಹೋಗಿ ಮೋಸ ಆಗಿ ಸುಮಾರು ಲಕ್ಷಗಟ್ಟಲೆ ದುಡ್ಡು ಕಳ್ಕೊಂಡ್ರು. ನಮ್ಮ ಹತ್ರ ಬಂದರು, ಗುರುಗಳೇ ಹಿಂಗೆ ಆಗೋಗಿದೆ, ಏನು ಮಾಡೋದು ಅಂತ. ಸೊ ಅವಾಗ ನಾವೇನು ಮಾಡಿದ್ವಿ, ಆ ಒಬ್ಬ ಮಗ ಏನಿದ್ದಾನೆ ಅವನೊಂದು ಪ್ರತಿಮೆ ಇಟ್ಕೊಂಡು ಅದಕ್ಕೊಂದು ಗೊಂಬೆ ಮಾಡಿ ಆ ಒಂದು ಪ್ರಯೋಗ ಮಾಡಿದ್ವಿ. ಅದು ಹೆಂಗೆ ವರ್ಕ್ ಆಗೋಯ್ತು ಅಂದರೆ ಅವನಿಗೆ ಅಲ್ಲಿ ಇರೋಕ್ಕೆ ಸಾಧ್ಯ ಆಗಿಲ್ಲ, ಎಲ್ಲ ಕಳ್ಕೊಂಡು ವಾಪಸ್ ಓಡ್ ಬಂದ್ಬಿಟ್ಟ ಇಂಡಿಯಾಗೆ. ಬಂದು ಇಲ್ಲಿ ತಾಯಿ ಜೊತೆಗೆ ಫಸ್ಟ್ ಕ್ಲಾಸ್ ಆಗಿದ್ದಾನೆ, ಮೈಸೂರಲ್ಲಿದ್ದಾನೆ, ಒಂದು ಹೋಟ್ಲ್ ಮಾಡ್ಕೊಂಡಿದ್ದಾನೆ, ತುಂಬ ಚೆನ್ನಾಗಿ ಜೀವನವನ್ನು ನಡೆಸ್ತಾ ಇದ್ದಾನೆ. ಇಂಥದ್ದೆಲ್ಲ ಬೇಕಾದಷ್ಟು ಆಗಿದೆ, ಇದೆಲ್ಲ ಇದೆ. ಅದ್ರ ಜೊತೆಗೆ ಏನು ಅಂತ ಹೇಳಿದ್ರೆ ಹೇಳ್ತೀನಿ ನಿಮ್ಗೆ ನಾನು, ಫ್ರಾಡ್ ಮಾಡೋದು ಜಾಸ್ತಿ ಇದ್ದಾರೆ ಗೊಂಬೆ ಇಟ್ಕೊಂಡು. ಗೊಂಬೆಗಳನ್ನ ಹಿಂಗೆ ನೇತಾಕ್ಬಿಡೋದಂತೆ, ಕಾಲನ್ನ ಕಟ್ಬಿಟ್ಟು ಮರಕ್ಕೆ ನೇತಾಕ್ಬಿಡೋದಂತೆ, ಅಲ್ಲಿ ಶತ್ರುಗಳು ಹಂಗೆ ಏನದು ತೂಗ್ತಾ ಇರ್ತಾರಂತೆ. ಏನೇನೋ ಕತೆಗಳು, ಮೆಣಸಿನ್ಕಾಯಿನ ಹಚ್ಬಿಡೋದಂತೆ ಕಲ್ಲಿಗೆ, ಶತ್ರುಗಳಿಗೆ ಕಣ್ಣಿಗೆ ಬಿದ್ದುಬಿಡುತ್ತಂತ ಮೆಣಸಿನ ಪುಡಿ. ಏನೇನೋ ಭ್ರಮೆಗಳನ್ನ ಹುಟ್ಟಿಸಿ ಮೋಸ ಮಾಡೋವಂಥದ್ದು ಒಂದು ಬಗೆ ಇದೆ. ಆದರೆ ನಿಜವಾಗ್ಲೂ ಪ್ರಾಕ್ಟಿಕಲ್ ಆಗಿ ನಾವು ಏನು ಹೇಳ್ತೀವಿ, ಏನಾದರೂ ಹೇಳಿದ್ರೆ ನೋಡಿ ಈ ಥರನೇ ಇದೆ, ಹಿಂಗೆ ಪ್ರಯೋಗ ಮಾಡ್ತೀವಿ, ಹಿಂಗೆ ಆಗುತ್ತೆ ಅಂತ ಹೇಳ್ತೀವಿ.
ಸೊ ಹ್ಞೂ ಹ್ಞೂ
ಹಂಗೆ ಹೇಳ್ಬಿಟ್ಟು ಮಾಡಬೇಕು. ಆವಾಗ ಅವ್ರಿಗೂ ನಂಬಿಕೆ ಇರುತ್ತೆ, ನಾವು ಮಾಡೋ ಪ್ರಯೋಗನೂ ಸಕ್ಸಸ್ ಆಗುತ್ತೆ, ನಮಗೂ ಕೀರ್ತಿ ಯಶಸ್ಸು ಒಳ್ಳೆಯ ಒಂದು ಅಭಿವೃದ್ಧಿ ಎಲ್ಲ ಚೆನ್ನಾಗಿರುತ್ತೆ.
ಹ್ಞೂ
ಇದೆಲ್ಲದಕ್ಕೂ ಕೂಡ ದೇವಿ ಯಕ್ಷಿಣಿಯ ಒಂದು ಕೃಪೆ ನಮ್ಮ ಮೇಲೆ ಇರೋದ್ರಿಂದ ಇದನ್ನೆಲ್ಲ ಸಕ್ಸಸ್ ಮಾಡ್ತಾ ಹೋಗಿದ್ವಿ.
ಹ್ಞೂ
ಅವರವರು ಅವ್ರವ್ರಿಗೆ ಬೇಕಾಗಿರ್ತಕ್ಕಂಥ ಶಕ್ತಿಯ ಮುಖಾಂತರ ಇದನ್ನೆಲ್ಲ ಮಾಡ್ಕೋತಾ ಹೋಗ್ಬೋದು. ಮಾಡ್ಕೊತಾ ಹೋದಾಗ ಅವ್ರಿಗೆ ಒಂದು ವಿಶೇಷವಾಗಿರ್ತಕ್ಕಂಥ ಶಕ್ತಿ ಬರುತ್ತೆ.
ಸೊ ಈ bombe prayogaದಲ್ಲಿ ಬೊಂಬೆ ನಾವು ನೋಡೋದಕ್ಕೆ ಭಯ ಬೀಳಿಸುತ್ತೆ ಅದು, ಯಾಕಂದರೆ ಆ ಥರ ವಿಕಾರವಾಗಿ ಒಂದು ಬೊಂಬೆ ತಯಾರಾಗಿರುತ್ತೆ.
ಹೌದು.
ಸೊ ರೆಗ್ಯುಲರಾಗಿ ಆ ಬೊಂಬೆನ ತೋರಿಸಿ ಕೆಲವರು ಮಾಂತ್ರಿಕರು ಸುಳ್ಳಾಗಿ ಸೊ ಭಯಪಡಿಸಿ ಯಾಮಾರಿಸೋ ಒಂದು ವಿಚಾರ.
ಸುಳ್ಳಾಗಿ ಹೇಳೋವಂಥದ್ದು ಇದೆ. ಹೌದು, ಏಮಾರಿಸ್ಬಿಡೋದು ಹಾಗೆ.
ಬಟ್ ಒರಿಜಿನಲ್ ಕೂಡ ಇದೆ.
ಹಾಂ, ಒರಿಜಿನಲ್ ಕೂಡ ಖಂಡಿತವಾಗ್ಲೂ ಇದೆ, ಇರೋದೇ ಒರಿಜಿನಲ್ಲು.
ಸೊ ಒರಿಜಿನಲ್ ಕೂಡ ಮಾಡೋಕ್ಕೆ ಸಾಧ್ಯ. ಹಾಂ,
ಆದರೆ ಇವರು ಅದನ್ನೇ ನೋಡಿಕೊಂಡು ಒಂದು ಡೂಪ್ಲಿಕೇಟ್ ಮಾಡಿಬಿಡೋದು <laughs> ಹಾಗಿರುತ್ತೆ.
ಸೊ ಈ ವಿಚಾರ ಐತೆ. ಓಕೆ. ಸೊ ವೀಕ್ಷಕರೇ, ಯಾಕಂದರೆ ಇದು ಒಂದು ಬೊಂಬೆ ಪ್ರಯೋಗಗಳು, ಬೊಂಬೆನ ರೆಡಿ ಮಾಡಿ ಕೆಲವೊಂದಷ್ಟು ಪರಿಹಾರ ಮಾರ್ಗಗಳು ಯಾವುದೋ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಪರಿಹಾರಗಳಿದ್ದಾವೆ. ಸೊ ಅವುಗಳನ್ನ ಮಾಡೋ ಒಂದು ವಿಧಾನಗಳು ಬೇರೆಯೇ ಇರುತ್ತೆ. ಬಟ್ ಇವುಗಳು ನಡೀತಾ ಇದೆ, ಇವೆಲ್ಲ ಇದ್ದಾವೆ ಅನ್ನೋ ವಿಚಾರ. ಸೊ ಇವುಗಳಲ್ಲಿ ಸುಳ್ಳು ಸತ್ಯ ಎರಡೂ ಇದೆ. ಸೊ ಅವುಗಳನ್ನ ನೋಡ್ಕೊತ ಯಾರು ಯಾಮಾರೋದು ಬೇಡ. ಸೊ ಒಳ್ಳೆ ದಾರಿನಲ್ಲೇ ಒಳ್ಳೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸೊ ಅವಶ್ಯಕತೆ ಇರೋರು ಪರಿಹಾರ ಪಡ್ಕೊಂಡ್ಲಿ ಅಂತ ನಾವು ಈ ವಿಚಾರ ನಿಮಗೆ ತಿಳಿಸಿದ್ದೀವಿ. ಸೊ ನೆಕ್ಸ್ಟ್ ಬೇರೆ ವಿಚಾರಗಳನ್ನ santhosh bhat ರ ಜೊತೆ ಮಾತಾಡ್ತಾ ಹೋಗ್ತೀವಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.